ದೇವ ನಿರ್ಪಾತೇಶ, ಇದೇನಪ್ಪ ನೀನು ಆಡಿಸುವ ಆಟ? ಕುಳಿತರು ಕುಂದ್ರದಂತೆ ಆಗಿದೆ, ನಿಂತರು ನಿಂದ್ರದಂತೆ ಆಗಿದೆ ಈ ನನ್ನ ಜೀವನದ ಪರಿಸ್ಥಿತಿ. ಊರಲ್ಲಿ ಉತ್ತವರ ಮನೆತನ ಎಂದು ಕೈ ಎತ್ತಿ ತೋರಿಸುವ ಜನದ ಮುಂದೆ ಕಣ್ಣನ್ನು ತೋರಿಸುವಂತಾಯ್ತಪ್ಪ ನನ್ನ ಪರಿಸ್ಥಿತಿ. ನಿರ್ಪಾತೇಶ್ವರ, ಯಾರಿಗೂ ಅನ್ಯಾಯ ಆಗಬಾರದೆಂದು ಚಿಂತಿಸುತ್ತಾ ಇದ್ದರೆ ನನ್ನ ಬಾಳಿಗೆ ಇಂಥ ಕೆಟ್ಟ ಕಾಲ ತಂದೆಯ ತಂದೆ. ಈಗಲಾದರೂ ನನ್ನ ಮೇಲೆ ಕರುಣೆ ತೋರಿಸು ತಂದೆ, ಕರುಣೆ ತೋರಿಸು. ಇಲ್ಲ, ಇಲ್ಲ, ನೀನೊಬ್ಬ ಕಲ್ಲು ದೇವರು. ನಾನು ಎಷ್ಟು ಬೇಡಿಕೊಂಡರು ನನ್ನ ಮೇಲೆ ಕರುಣೆ ತೋರಿಸಲಾರಪ್ಪ, ಕರುಣೆ ತೋರಿಸಲಾರ. ಸತಿ ಸಾವಿತ್ರಿ ಅಂತ ನನ್ನ ಪಾರ್ವತಿಯನ್ನು ಕಸಿದುಕೊಂಡು ಬಿಟ್ಟಿ ಅಂತಂದೆ. ನಾನು ಎಷ್ಟು ಹೇಳಿದ್ರು ಯಾರು ನನ್ನ ಮಾತು ನಂಬ್ತಾ ಇಲ್ಲ. ಅಯ್ಯೋ ದೇವರೇ.
ಯಾರಿರ್ಬೋದು ಇವರು? ದೇವರ ಬಗ್ಗೆ ಇಷ್ಟೊಂದು ಕೇವಲವಾಗಿ ಮಾತನಾಡ್ತಿದ್ದಾರಲ್ಲ. ಯಾರಾದ್ರೂ ಇರ್ಲಿ, ಮಾತನಾಡಿಸಿ ನೋಡಿದ್ರಾಯ್ತು. ಅಜ್ಜ, ಅಜ್ಜ, ಯಾರು ನೀವು?
ನಾನು ಇದೇ ಊರಿನವನಮ್ಮ. ನನ್ನ ಹೆಸರು ಶಿವಪ್ಪ ಅಂತ. ನನ್ನ ಬಾಳಿನಲ್ಲಿ ಬಂದ ಪರಿಸ್ಥಿತಿಯನ್ನು ಯಾರಿಗೆ ಹೇಳಲಮ್ಮ, ಯಾರಿಗೆ ಹೇಳಲಿ? ಹೌದು, ನೀನು ಯಾರಮ್ಮ?
ಅಜ್ಜ, ನನ್ನ ಹೆಸರು ಸುವರ್ಣ ಅಂತ. ಹಿಂದೆ 10 ವರ್ಷಗಳ ಹಿಂದೆ ಕಾರ್ ಆಕ್ಸಿಡೆಂಟ್ ಅಲ್ಲಿ ತೀರ್ಕೊಂಡಲ್ಲ ಗೋವಿಂದರ ಮಗಳು ನಾನು. ಅಜ್ಜ, ಅದೇನಜ್ಜ ನಿಮ್ಗೆ ಬಂದ ಸ್ಥಿತಿ? ಅದೇನಂತ ಹೇಳ್ಬಾರ್ದ?
ಏನಂತ ಹೇಳಲಮ್ಮ ನಾನು? ಯಾವ ಬಾಯಿಂದ ಹೇಳಲಮ್ಮ, ಯಾವ ಬಾಯಿಂದ ಹೇಳಲಿ?
ನೋಡಜ್ಜ, ಕಷ್ಟ ಬಂದ್ರೆ ಮತ್ತೊಬ್ಬರ ಮುಂದೆ ಹೇಳ್ಬೇಕು. ಆ ಕಷ್ಟ ಅವಾಗ ಕಡಿಮೆ ಆಗುತ್ತದೆ. ಅದೇನಂತ ಹೇಳ್ಬಾರ್ದ ಅಜ್ಜ ನೀನು?
ಅಮ್ಮ, ಸೀತಮ್ಮ ಅಂತ ಹೇಳ್ತಿರುವ ನನ್ನ ಪಾರ್ವತಿಯನ್ನು ನನ್ನ ತಮ್ಮ ಭದ್ರ ಕೊಂದು ಜೈಲಿಗೆ ಹೋಗಿದ್ದಾನಮ್ಮ, ಕೊಂದು ಜೈಲಿಗೆ ಹೋಗಿದ್ದಾನೆ. ಇದರಂದರೆ ನನ್ನ ಮಾತು ಯಾರು ನಂಬ್ತಾ ಇಲ್ಲಮ್ಮ, ನಂಬ್ತಾ ಇಲ್ಲ.
ಇದೇನಜ್ಜ, ನೀವು ಹೇಳ್ತಿರೋ ಮಾತು ಸತ್ಯನಾ ಅಜ್ಜ?
ಹೌದಮ್ಮ, ಹೌದು. ಆ ನನ್ನ ತಂದೆ ನಿರ್ಮಾದೇಶ್ವರ ಆಣೆಗೂ ನಾ ಹೇಳುವ ಮಾತು ಸತ್ಯವೇ, ಸತ್ಯ ಸತ್ಯ.
ಹೌದಜ್ಜ, ಈ ದೇಶದಲ್ಲಿ ತಾಯಿ ಸಮಾನರಾದ ಅತ್ತಿಗೆಯನ್ನು ಕೊಲ್ಲುವ ಕಾಮುಕರೇ ತುಂಬಿದ್ದಾರೆ ಅಜ್ಜ ಈ ಕಾಲದಲ್ಲಿ.
ಹೌದಮ್ಮ, ಹೌದಮ್ಮ, ಹೌದು. ನೀ ಹೇಳುವ ಮಾತು ನಿಜವಿದೆ. ಅಮ್ಮ ಸುವರ್ಣ, ನೀನು ಒಬ್ಬಂಟಿಯಾಗಿ ತಿರುಗಾಡಬಾರದಮ್ಮ. ಏಕೆಂದರೆ ಏಸ್ಗೆ ತಿನ್ನುವ ಹಂದಿಗಳು ಸಾಕಷ್ಟು ತುಂಬಿಕೊಂಡಿದ್ದಾರಮ್ಮ ಈ ಹಾಳು ಸಮಾಜದಲ್ಲಿ.
ಹೌದಜ್ಜ, ನೀನು ಹೇಳುವ ಮಾತು ನಿಜ ಇದೆ. ಆದ್ರೆ ಏನ್ ಮಾಡಲು, ಜೊತೆಯಾಗಿ ತಿರುಗಲು ನನಗೆ ಯಾರು ಅಕ್ಕ, ತಂಗಿ, ತಂದೆ, ತಾಯಿ ಯಾರು ಇಲ್ಲ. ನಾನೊಬ್ಳು ಅನಾಥೆ. ಅದಕ್ಕೆ ನಾನೊಬ್ಳೇ ಒಂಟಿಯಾಗಿ ತಿರುಗಾಡ್ತಿರುವೆ.
ಅಮ್ಮ ಸುವರ್ಣ, ಹುಷಾರಾಗಿ ತಿರುಗಾಡಮ್ಮ.
ಆಯ್ತಜ್ಜ. ಹಾ ಅಜ್ಜ, ನಾನಿನ್ನು ಬರ್ತೇನೆ.
ಆಯ್ತಮ್ಮ, ಒಳ್ಳೇದಾಗಲಿ.
ಆಯ್ತಜ್ಜ, ಹೋಗಿ ಬರ್ತೇನೆ.
ಒಳ್ಳೆಯವರಿಗೆ ಜಾಗವಿಲ್ಲಮ್ಮ ಈ ಕೆಟ್ಟ ಸಮಾಜದಲ್ಲಿ. ಏಸ್ಗೆ ತಿನ್ನುವ ಹಂದಿಗಳಿಗೆ ಮಾತ್ರ ಜಾಗವಿಲ್ಲಮ್ಮ ಈ ಕೆಟ್ಟ ಸಮಾಜದಲ್ಲಿ.
ದೇವ ಮಂದಿರದಲ್ಲಿ ದೇವರು ಕಾಣಲಿಲ್ಲ.
ಪಾರ್ವತಿ, ನೋಡು ಪಾರ್ವತಿ ನನ್ನ ಅವಸ್ಥೆಯನ್ನು. ಪಾರ್ವತಿ, ನೋಡು ಪಾರ್ವತಿ, ನನ್ನನ್ನು ಒಬ್ಬಂಟಿಯಾಗಿ ಮಾಡಿ ಹೋಗಿಬಿಟ್ಟೆಯ ಪಾರ್ವತಿ.
ದೇವ ಮಂದಿರದಲ್ಲಿ ದೇವರು ಕಾಣಲಿಲ್ಲ.